Hi friends, good afternoon. ಎಲ್ಲರೂ ಹೇಗಿದ್ದೀರಾ? ನಂದಂತೂ ಆರೋಗ್ಯನೇ ಸರಿ ಇಲ್ಲ. ಬೆಳಗ್ಗೆಯಿಂದ ಉಸಿರು ತೆಗಿಯೋಕ್ಕಾಗ್ತಿಲ್ಲ, ಮೂಗೆರಡು ಬಂದಾಗಿ ತಲೆನೋವು ಶುರುವಾಗಿ ಹಲ್ಲೆಲ್ಲ ನೋವು ಶುರುವಾಗಿದೆ. ನಿಂತ್ಕೊಳ್ಳೋಕ್ಕೂ ಶಕ್ತಿ ಇಲ್ಲ. ಸೇ ಅದಕ್ಕೆ ಇವತ್ತೇನು ಕೆಲಸ ಮಾಡಿಲ್ಲ ಅಂದರೆ ನನ್ನ ಮಗನ ಸ್ನಾನ ಮಾಡಿ ಮಲಗಿಸಿ ನೆಲ ಒಂದು ಹೆಂಗೋ ಒರೆಸಿದ್ದೀನಿ ಅಷ್ಟೇ. ಮತ್ತೆ ಎಲ್ಲ ಮಾಡೀನಿ, ಎಲ್ಲ ಮಾಡಲ ಅಂತೇನಿಲ್ಲ, ಎಲ್ಲದೂ ಮಾಡೀನಿ. ಬೇಗ ಮುಗಿದಿದೆ ಹನ್ನೆರಡುವರೆ ಒಳಗೆ. ಈಗ ತಲೆನೋವ್ತೈತೆ, ಒಂದು ಕಾಫಿ ಕುಡಿದು ಸಿಟ್ರಿಜನ್ ಟ್ಯಾಬ್ಲೆಟ್ ತೊಗೊಂಡಿದ್ದೀನಿ. ಮಲಗೋದು ಆಗ್ತಾಯಿಲ್ಲ, ತುಂಬ ಸುಸ್ತಾಗ್ತಿದೆ, ತಲೆನೋವು, ಹಲ್ಲು ಸೆಟ್ಟೆಲ್ಲ ನೋವ್ತಿದೆ. ನಂಗೆ ಶೀತ ಆದರೆ ಇದೇ ಥರ ಹಲ್ಲು ಒಸುಡೆಲ್ಲ ನೋವು ಬರುತ್ತೆ. ತಲೆ ಬಾಚಷ್ಟು ನನಗೆ ಎನರ್ಜಿ ಇಲ್ಲ, ಬಾಚಲೇ ಇಲ್ಲ ಹೇಳ್ಬೇಕಂದ್ರೆ. ಬೆಳಗ್ಗೆ ತುರುಬು ಕಟ್ಟಿದೆ ಹೆಂಗಿದೆ ಹಾಗೆ ಇದೆ. ಸ್ನಾನ ಒಂದು ಮಾಡಿದೆ, ಅದು ಬಿಸಿನೀರು ಕಾಯಿಸ್ಕೊಂಡು ಮಾಡಿದೆ. ಮಲಗಿಬಿಡ್ತೀನಿ ಇವತ್ತು. ಬಿಗ್ ಬಾಸು ಬೇಡ, ಯಾವ ಬಾಸು ಬೇಡ ಆಗಿದೆ. ಸ್ವಲ್ಪ ರೆಸ್ಟ್ ಕೇಳ್ತದೆ, ಕೈಕಾಲೆಲ್ಲ ನೋವ್ತಾ ಇದೆ. ಹಾಗಾಗಿ ಮಲಗ್ತೀನಿ. ಒಂದು ಸ್ವಲ್ಪ ಬಿಸಿ ಬಿಸಿ ಸ್ಟ್ರಾಂಗ್ ಕಾಫಿ ಮಾಡ್ಕೊಂಡು ಕುಡಿದು ಟ್ಯಾಬ್ಲೆಟ್ ಬೇರೆ ತೊಗೊಂಡಿದ್ದೀನ, ತಲೆನೋವು ಹೋದರೆ ಸಾಕು. ಥರ ಸಿಡಿಯೋಕ್ಕೆ ಶುರುವಾಗೋದು ತಲೆನೋವು, ಹಲ್ಲೆಲ್ಲ. ನನ್ನ ಮಗಂಗೂ ಕಮ್ಮಿ ಆಗಿಲ್ಲ ಮಾರ್ರೆ, ಶೀತ ಕೆಮ್ಮು. ಪಾಪ ಅವನು ಸುರು ಸುರು ಅಂತಾನೆ, ನಾನು ಸುರು ಸುರು ಅಂತಿದ್ದೀನಿ. ಅವನಿಗೆ ನೋಡೋದು ನಾನು ಇವತ್ತಾದರೆ ಕ್ಲಿನಿಕ್ಕಿಗೆ ಕರ್ಕೋಬೇಕಿಲ್ಲ ಅಂದರೆ ನಾಡ್ದು ಇಂಜೆಕ್ಷನ್ ಹಾಕ್ಸ್ಬೇಕು. ಅಷ್ಟರೊಳಗೆ ಕಮ್ಮಿ ಆಗಿಲ್ಲ ಅಂದರೆ ಆ್ಯಂಟಿಬಯೋಟಿಕ್ ಹೋಗ್ಬೇಕನ್ಸುತ್ತೆ. ಆ್ಯಂಟಿಬಯೋಟಿಕ್ ಬೀಳೋ ತನಕ ಕಮ್ಮಿ ಆಗೋ ಥರ ಕಾಣ್ತಿಲ್ಲ ಅವನದು. ನಮ್ದು ಹೆಂಗಾರು ನಡೆಯುತ್ತೆ, ಅವನ್ನ ಫಸ್ಟ್ ಹುಷಾರು ಮಾಡಬೇಕು. ಓಕೆ ಫ್ರೆಂಡ್ಸ್, ಕಾಫಿ ಕುಡ್ಕೊಂಬರ್ತೀನಿ. ಬಾಯ್ ಬಾಯ್. ಶಕ್ತಿ ಇಲ್ಲ ರೀ, ಮಾತಾಡೋಕ್ಕೂ ಸುಸ್ತಾಗ್ತಿದೆ. ನೀವು ಅನ್ಬೋದು ನಿಂಗೆ ಯಾರು ಬಂದು ಮಾತಾಡು ಅಂತ. ಏನು ನನ್ನ ಮನದಾಳ ಮಾತುಗಳನ್ನ ನಿಮ್ಮಂತ ಹಂಚ್ಕೊಳ್ತಿದ್ದೀನಿ ಅಷ್ಟೇ. ಓಕೆನಾ, ಬಾಯ್. ಬನ್ನಿ ಫ್ರೆಂಡ್ಸ್, ಕಾಫಿ ಕುಡಿಯೋಣ. ಏನು ಟೇಸ್ಟೇ ಗೊತ್ತಾಗ್ತಿಲ್ಲ, ಹಂಗಾಗೋಗಿದೆ. ನಾಲಿಗೆನೋ ಸತ್ತೋಗ್ಬಿಟ್ಟಿದೆ, ಮೂಗು ಬಾಯಿ ಎಲ್ಲ ಎಲ್ಲ ಸತ್ತೋಗ್ಬಿಡಿ. ಓಕೆ, ಕುಡ್ಕೊಂಡು ಹೋಗ್ತೀನಿ. ಬಾಯ್ ಬಾಯ್. ಮತ್ತೆ ಲೇಟ್ ಆಯಿತು, ಹೋಗ್ತೀನಿ ಅಂದ್ರೆ ಮತ್ತೆ ಬಂದೆ ಅಂದ್ಕೊಂಡ್ರ? ಕಾಫಿ ಕುಡಿಯೋಣ ಕರೆಯೋಣ ಅಂತ ಬಂದೆ. Okay, bye friends. ಹೇಳಿದ್ನಲ್ಲ, ಆವಾಗ ಮಲಗ್ದೋಳು ಅವನಿಗೆ ಊಟ ಮಾಡ್ಸೋಕೊಂದು ಎದ್ದಿದ್ದೆ. ಹೆಂಗೋ ಕಷ್ಟಪಟ್ಟು ಅವನಿಗೆ ಒಂದು ಗಂಟೆಲಿ ಊಟ ಮಾಡಿಸ್ದೆ, ಮತ್ತೆ ಮಲಗಿದೆ. ನಮ್ಮ ಮನೆಯವ್ರಿಗೆ ಫೋನ್ ಮಾಡಿ ಬರೋಕೆ ಹೇಳಿದೆ. ಅವರು ಪಾಪ ಬೇಗ ಬಂದರು, ಬಂದು ಕಾಫಿ ಮಾಡಿಕೊಟ್ರು. ಎಲ್ಲ ಕೆಲಸ ಇವತ್ತು ಅವ್ರದ್ದೇ ನೋಡಿ. ಮಗಂಗೆ ಊಟ ಮಾಡಿಸ್ತಿದ್ದೆ. ಅಂತೂ ಫುಲ್ಲು ಸುಸ್ತಾಗಿ ಬರೀ ಮ ಇವತ್ತಿಡೀ ಮಲಗಿದೆ ಮಾಡಿದ್ದೀನಿ, ಬೇರೆ ಏನೂ ಮಾಡಿಲ್ಲ.
ಊಟ ಮಾಡಿಸ್ತೀನಿ. ಇವನೊಂದು ಭಾರಿ ಕಾಟ. ಇವ್ನು ನಿಂತಲ್ಲಿ ನಿಲ್ಲಲ್ಲ ಮಾರ್ರೆ. ಇವು ಹಣ್ಗಾಯಿ ನೀರ್ಗಾಯಿ ಮಾಡಿಟ್ಟ ಇವತ್ತು ನನ್ನ. ಏಯ್
ಐಲೆ ಏ ಹೊಡಿಬೇಡ.
ಏಯ್, ಇವು ಹೊಡ್ತ ತಿಂತಾನ ಅವನೀಗ. ಬೆಳಗ್ಗೆಯಿಂದ ಸುಮಾರು ಹೊಡೆತ ತಿಂದ ನನ್ನ ಹತ್ರ. ಏ, ಅದು ಬಿದ್ದರೆ ಹೆರ್ಕಕ್ಕೂ ಆಗಲ್ಲ ಮರೆಯ, ಸುಮ್ಮನೆ ಇರು ನೀನು. ನೋಡಿದ್ರ ಅವ್ರು ಊಟ ಮಾಡಿಸ್ತಿದ್ದಾರೆ. ಅವನಿಗೆ ಊಟ ಮಾಡಿಸೋದು ದೊಡ್ಡ ಕಷ್ಟ. ಬೇರೆ ಎಂಥದಾದ್ರು ಮಾಡಿಸ್ಬೋದು ಮಾರ್ರೆ, ಮಾಡ್ಬೋದು. ಯಾಕಂದ್ರೆ ನುಂಗದೇ ಇಲ್ಲ, ಬಾಯಲ್ಲಿ ಇಟ್ಕೊಂಡ್ರೆ ಇಟ್ಕೊಂಡೇ ಇರ್ತಾನೆ. ಸಂಜೆ ತನಕ ಇಟ್ಕೊಂಡ್ರೂ ಇಟ್ಕೊತಾನೆ. ಮಲಗಿ ಮಲಗಿ ಸಾಕಾಗಿ ಸ್ವಲ್ಪ ಹೊತ್ತು ಕುತ್ಕೊಂಡು ಮಲಗಿದ್ರೆ ಮೈ ಮೇಲೆ ಬಂದು ಬೀಳ್ತಾನೆ. ಸುಮಾರು ಹೊಡೆದ ತಿಂದೆ ನನ್ನ ಹತ್ರ ಇವತ್ತು. ಅದೇ ಗೋಡೆ ಎಲ್ಲ ಕಿತ್ತಿಟ್ಟ ನನ್ನ ಮೈ ಮೇಲೆಲ್ಲ ಹೊತ್ಕೊಂಡು.
ಏ ಹೊಡೆದೋಯ್ತು.
ಹೊಡೆದ.
ಹೊಡೆದ.